ಮನುಷ್ಯ ಜನಾಧಿಪತಿಗಳೇ ಬಂದು ಬಂದು ನಿಂತದ್ದೇ ಹರಿವರ್ಷ ಖಂಡ.
ಒಡೆಯ ಹಾಗೆ
ಇದು ಸ್ವರ್ಗಲೋಕದ ದ್ವಾರ.
ಹಾ
ಇಲ್ಲಿ ಯಾರಾದರೂ ವಿಚಾರಿಸುವುದಕ್ಕಿರಬೇಕು.
ಹಾ
ನಾವೇ ಒಮ್ಮಿಂದೊಮ್ಮೆಗೆ ಒಳಗೆ ಹೋಗುವುದಲ್ಲ.
ಹೌದು.
ವಿಚಾರವನ್ನು ಸುರಪನಿಗೆ ತಿಳಿಸುವುದಕ್ಕೆ ಯಾರಿದ್ದಾರೆ ಒಮ್ಮೆ ನೋಡಿ.
ಒಡೆಯ, ಇಲ್ಲೊಂದು ಬೊಂಬೆ ಉಂಟು ಒಡೆಯ.
ಹೌದಾ?
ಜೀವ ಇಲ್ಲ ಕಾಣ್ತದೆ.
ಈಗ ಇಲ್ಲಿ ಇದೆಲ್ಲ ಪ್ರಾರಂಭ ಆಯ್ತಲ್ಲ.
ಹಾ
ಮಾನವ ಸಂಪನ್ಮೂಲ ಕಡಿಮೆ ಮಾಡುವುದು, ಇಲ್ಲಿ ದೇವ ಸಂಪನ್ಮೂಲ ಹೆಚ್ಚು ಮಾಡುವುದು. ಯಾರು ಹೇಳ್ತಾರೆ 33 ಕೋಟಿ. ಕೆಲವರೆಲ್ಲ ದೇಹ ಅದು ಕೋಟಿ ಅಂದ್ರೆ ಖಂಡ, ಪೂರ್ಣ ಕೋಟಿ ಸಂಖ್ಯೆಯ ಲೆಕ್ಕದ ಕೋಟಿ ಅಲ್ಲ. ಬಹುಶಃ ಇವರಿಗೆಲ್ಲ ಈಗ ಜನ ಕಡಿಮೆ ಆಗಿದೆ. ಭೂಮಿ ಇದಕ್ಕೆ ನಾವು ಕತ್ತರಿಸಿ ಕೇಳುವುದಕ್ಕಾದರೂ ಒಬ್ಬರು ಬರಬೇಕಲ್ಲ, ಅಥವಾ ಒಳಗಿಂದಲೇ ಅವರಿಗೆ ಗೊತ್ತಾಗಬೇಕಲ್ಲ. ನಾವು ಕತ್ತರಿಸಿ ಏನಾದರೂ ವ್ಯವಸ್ಥೆ ಇದ್ರೆ ಅಥವಾ
ಅದು
ಎಂತದ್ದು ನಿನ್ನದು ನಿಲ್ಲಿ ಎಂತದ ನಿಲ್ಲಿ?
ಉಸಿರಾಡ್ತದೆ.
ಜೀವ ಇದೆಯಾ ನೀನು?
ನಿಲ್ಲ, ದೂರದಲ್ಲಿ ನಿಂತು ಮಾತಾಡು.
ನೀನು ಹೇಳಿದ ಹಾಗೆ ಕೇಳುವುದಕ್ಕೆ ಬಂದದ್ದು ನಿಂತಿದ್ದೇವೆ ಮಾತ್ರ.
ಏನಂತ ಭಾವಿಸಿಕೊಂಡಿದ್ದೀರಾ ನೀವು? ಹೌದಾ? ಏನಂತ ಭಾವಿಸಿಕೊಂಡಿದ್ದೀರಾ ಅಂತ ಕೇಳುದು.
ನಿನಗೆ ಏನೋ
ನಿಮ್ಮಷ್ಟಕ್ಕೆ ಬರುವುದು, ನಿಮ್ಮಷ್ಟಕ್ಕೆ ಹೋಗ್ಲಿಕ್ಕೆ ಇದು ಯಾರ್ದು ಜಾಗ ಅಂತ ಹೇಳಿ ಗೊತ್ತುಂಟ ನಿಮಗೆ?
ಯಾರದು ಯಾರದು?
ಇದು ಜಾಗ ಯಾರ್ದು? ಇಲ್ಲಿ ಇರುವಂತಹ ಜಾಗಕ್ಕೆ ಒಡೆಯ ನಾನು.
ಹೌದಾ? ದೇವಲೋಕದಲ್ಲಿ ಇಷ್ಟೆಲ್ಲ ಅಧಪತನಾಗಿದ, ನಮ್ಮವರೆಲ್ಲ ಸೂರ್ಯಕೊಂಡು ಇಷ್ಟೆಲ್ಲ ಖಾಲಿ ಆಗಿದೆ.
ಎಂತಾಯ್ತು?
ಏ ದೇವೇಂದ್ರ, ನಿನಗೆ ಬಂದಂತಹ ಮನೋರಥ ಇಲ್ಲಿ ಹೊಡಿಲಿಕ್ಕೂ ಆಯ್ತು.
ನಿಮಗೆ ಚೂರು ದೃಷ್ಟಿ
ನೀನು ಇಲ್ಲಿ ಕಟ್ಟುವುದೆಲ್ಲ ಹೋಗಿ ಇಲ್ಲಿಗೊಂದು ಕಿರೀಟ ಕಟ್ಟುತ್ತಿದ್ದೆ ಅಲ್ಲ.
ಅಲ್ಲ, ನಿಮಗೆ ಚೂರು
ನೀವೆಲ್ಲ ದೊಡ್ಡ ಜನ ಅಲ್ವಾ, ಇಲ್ಲಿಗೆ ಕಟ್ಟುವುದಕ್ಕೂ ಕಿರೀಟ ಅಂತ ಹೇಳ್ತಾರೆ.
ಅಲ್ಲ, ನಿಮಗೆ ಚೂರು ದೃಷ್ಟಿದೋಷ ಉಂಟಾ?
ಯಾಕೆ?
ಇದು ಬಣ್ಣ ಯಾವುದು?
ಯಾವುದು ಯಾವುದು ಬಣ್ಣ?
ಇದು ಇದು
ಅದು ಕೆಂಪು.
ಇದು
ಅದು ಯಾವುದು ಅಂತ ಗೊತ್ತಾಗುದಿಲ್ಲ.
ಇದು ಇದು ಪುಣ್ಯಾತ್ಮ.
ಅದೇ ಬಣ್ಣ ಹೋಗಿದ ಅಲ್ಲಿ.
ನಿಮ್ಗೆ ಗೊತ್ತಾಗುದಿಲ್ಲ.
ನೀನು ಬೆಗರುವಾಗ ಇರಬಹುದು ಅದಕ್ಕೆ ಬಣ್ಣ ನೀನು ಭಾವಿಸುವುದು.
ವಿಷಯ ಸರಿಯಲ್ಲ.
ಹಾ,
ನಿಮ್ಗೆ ಸ್ವಲ್ಪ ದೃಷ್ಟಿದೋಷ ಉಂಟು.
ದೃಷ್ಟಿದೋಷ ಇದ್ದಿದ್ರೆ ಅದಕ್ಕೆ ಬಣ್ಣ ಹೇಳ್ತಿತ್ತು.
ಇಲ್ಲದಿದ್ರೆ ನಾನೆಲ್ಲಿ, ದೇವೇಂದ್ರ ಎಲ್ಲಿ? ಈಗ ನಾನು ದೇವೇಂದ್ರ ಅಂತ ಯಾರೇ ಹೇಳಿ?
ನೀನು ಮತ್ತೆ ಓಡೆಯ
ಒಂದು ಗೋಡೆ ಅಲ್ಲ, ಎಲ್ಲಿಗೆ ಅಂತ ಕೇಳಿದ್ದೀನಿ.
ಹಾ, ಎಲ್ಲಿ ಮತ್ತೆ ಯಾರು?
ದೇವೇಂದ್ರ ಅಲ್ಲ, ಈ ಜಾಗಕ್ಕೆ ಒಡೆಯ ಅಂತ ಹೇಳಿದ್ರೆ ಎಂತದ್ದು?
ಎಂತದ್ದು?
ಓ, ಇಲ್ಲಿಂದ ಅಲ್ಲಿಯವರೆಗೆ ದ್ವಾರ ಕಾಣಿಸುತ್ತಾ ಉಂಟಲ್ಲ, ಆ ಜಾಗಕ್ಕೆ ಜನ ನಾನು ಅಂತ ಹೇಳಿ.
ಹಾ, ಹೌದು. ಓ, ಇದು ಆರಡಿಗ
ಎಂತದ್ದು ನಾನು ಎಂತ ಹುಳ್ಳಿಕ್ಕುಂಟ ಆರಡಿ ಅಂತ ಕೇಳಿದ್ರೆ?
ಆರಡಿ ಬೇಡಪ್ಪ.
ಈ ದ್ವಾರಕ್ಕಂತ ಹೇಳಿದ್ದು ನಾನು, ದ್ವಾರಕ್ಕೆ.
ದ್ವಾರಕ್ಕೆ. ಓ, ನೀನು ಬಾಗಿಲ ಭಟ,
ಹೌದು. ಅದಂತ ನೀನು ಬಾಗಿಲ ಭಟ ಅಂತ ಹೇಳು.
ನೀನು ಬರೆಯ ಭಟರು ಮತ್ತೆ.
ಭಟ ಅಲ್ಲ, ಭಟ, ಬಾಗಿಲ ಭಟ.
ಹಾ ಹಾ
ಹೌದಾ? ನೀವು ನೋಡುವಾಗ ಒಬ್ಬರಲ್ಲ ಇಬ್ಬರಲ್ಲ, ರಾಶಿ ರಾಶಿ ಜನ ಬಂದಿದ್ದೀರಿ.
ಹಾ, ಲೆಕ್ಕ ಹಾಕಿದ್ರೆ ಹೋಗಬೇಡ.
ಎಲ್ಲಿಂದ ಬಂದವರು ಅಂತೇಳಿ ಗೊತ್ತಾಗಲಿಲ್ಲ.
ಗೊತ್ತಾಗಲ್ವಾ?
ಎಲ್ಲಿಂದ ಬಂದವರು?
ಗೊತ್ತಾದ್ರೆ ಏನು ಮಾಡ್ತೀಯ ನೀನು?
ಅಲ್ಲ, ನನಗೆ ವಿಚಾರಣೆ ಮಾಡ್ಬೇಕು ಮಾರ. ಇಲ್ಲಿಂದ ಮುಂದೆ ಹೋದ್ರೆ ನಾನು ಕೇಳಬೇಕು, ಮತ್ತೆ ನಾನು ಅಲ್ಲಿ ಹೋಗಿ ಹೇಳಬೇಕು.
ಹಾ ಹಾ ಹಾ, ಅದಕ್ಕೆ
ಮತ್ತೆ ನನಗೆ ನಾನು ನಿಜವಾಗಿ ಮನಸ್ಸು ಸತ್ಯ ಹೇಳ್ಬೇಕಾ, ನನಗೊಂದು 150 ಹಾಲು ಅಂತೇಳಿ ಮನಸ್ಸಿತ್ತು, 150 ಹಾಲು ಅಂತೇಳಿ ಮನಸ್ಸಿತ್ತು.
ಹಾ ಎಂತದ? ಹಾ ಹಾ,
ಆದ್ರೆ ನಮಗೆ ಹಾರಿದ್ದಕ್ಕೆ ಸಂಬಳ ಕೊಡುದಿಲ್ಲ ಅಲ್ಲ, ನಮಗೆ ಮಾತಾಡಿದ್ದಕ್ಕೆ ಮಾತ್ರ ಸಂಬಳ.
ಹೌದಾ? ಮತ್ತೆ ಮತ್ತೆ ಯಾರು ದೇವಲೋಕ ಅಲ್ವಾ, ಎಲ್ಲ ಯಾರಿದ್ದಕ್ಕೆ ಸಂಬಳ ಇಲ್ಲಿ, ಹಾರಿದ್ದಕ್ಕೆ ಕಡಿಮೆ ಇರುತ್ತಲ್ಲ.
ಮತ್ತೆ ಹಾಡ್ಲಿಕ್ಕೆ ಜನ ಬೇರೆ ಉಂಟು, ಅದಕ್ಕೋಸ್ಕರ ನಾವು ನಮ್ಮ ಕೆಲಸ ಎಷ್ಟು ಅಷ್ಟು ಮಾಡಿ ಮುಗಿಸುವುದು.
ಹಾ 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 ಹಾ, ಈಗ ನಮ್ಮ ಪರಿಚಯವಾ?
ನೀವು ಬಂದದ್ದು ಎಲ್ಲಿಂದ?
ಓ, ಅವರಲ್ಲಿ ಕೇಳು, ಅವರು ಹೇಳ್ತಾರೆ.
ನಿಮಗೆ ಬಾಯಿ ಬರುದಿಲ್ಲ.
ನಾವು ಇಲ್ಲಿಯವರಲ್ಲ, ಇಲ್ಲಿಯವರಲ್ಲ, ದೂರದ್ದು ಶೋಣಿತಾಪುರದವರು.
ಒಂದು ಬಾಯಿ ಬರ್ತದೆ ಇಲ್ಲಿ ಅವರಲ್ಲ ಗೊತ್ತಾಗ್ತದೆ, ಮುಖ ನೋಡುವಾಗಲೇ ಗೊತ್ತಾಗ್ತದೆ. ಎಂತ ಎಂತ
ಪ್ರಾಗ್ಜ್ಯೋತಿಷ ಭಟ್ಟನು
ಹಾಗೆ ಹೇಳಿ ಅವರು ಸರಿ ಆಗ್ತಾರೆ, ನನ್ಗೆ ಗೊತ್ತಾಗುದಿಲ್ವಾ?
ನಿಮ್ಗೆ
ನಿಮ್ಗೆ ಅದು ಹೇಳೋಗಿತ್ತಲ್ಲ, ನಮ್ಗೆ ಗೊತ್ತುಂಟು.
ಅದನ್ನೇ ಹೇಳಿದ್ರೆ ಗೊತ್ತಾಗ್ತದೆ.
ಇಲ್ಲ, ಈಗ ನನ್ಗೆ ನೆನಪಲ್ಲಿ ಇರ್ಬೇಕು, ಅಲ್ಲಿ ಹೋಗಿ ಹೇಳಲಿಕ್ಕೆ ಉಂಟು.
ನೀವು ಬರಿಯ ದ್ವಾರಪಾಲಕಲ್ವೇ?
ಎಂತ ಪರಂಗಿ ದೋಷದ
ಎಂತದ?
ಈಗ ನೀವು ಹೇಳಿದಲ್ಲ ಮಾರ್ರೆ.
ಇಲ್ಲಿ ಅದನ್ನು ಪ್ರಯೋಗಿಸಿದ್ರೆ ಮತ್ತೆ ಅಲ್ಲೇ ಪ್ರಾಗ್ಜ್ಯೋತಿಷ ಭಟ್ಟನು.
ಅಲ್ಲ, ಹಾ ಗೊತ್ತಾಯ್ತು, ನಾನು ಅಲ್ಲಿ ಹೇಳ್ತೇನೆ.
ಹಾ ಹಾ, ಅದೇ.
ಅದೇ ವಿಷಯ ಅದೇ ಅಲ್ಲ, ಹೆಸರು ಅದೇ.
ಹಾ,
ಇದು ನೀವು ಜನ ಯಾರು?
ನಾನು ಯಾರ?
ನರಕಾಸುರ.
ಈ ನರಕ ಯಾರಿಗೆ ಒಂದು ಹೆಸರಿಡುವಾಗ ಒಂದು ಅರ್ಥದ್ದೊಂದು ಹೊಡಿಲಿಕ್ಕಿಲ್ಲ, ನಾವು ಮಾತಾಡಿ ಹೊಡಿಲಿಕ್ಕಿಲ್ಲ, ಈ ಪ್ರಸಂಗದಲ್ಲಿ ಹೊಡಿಲಿಕ್ಕಿಲ್ಲ. ಎಂತದ್ದು?
ಬಿಟ್ಟಿಲ್ಲ, ನಮ್ಮನ್ನು ಬಿಟ್ಟಿಲ್ಲ, ಮಾತು.
ನರಕ ಯಾವುದು ಗೊತ್ತು ಮಾಡಿಸ್ತೇನೆ ನಾನು.
ಅಲ್ಲ, ನಾನು ಎಂತ ಹೇಳಿದ್ದು? ನರಕ.
ಹಾಗೆ ಹೇಳು.
ನರಕ ಅಂತ ಹೇಳಿದ್ರೆ ಎಂತದು ನರಕ ಅಂತ ಹೇಳಿದ್ರೆ?
ನಿನಗೆ ರೌರವ ನರಕ ತೋರಿಸಲ್ಲ.
ಅದಕ್ಕೆ ಅಸುರ ಸೇರಿಸು.
ನರಕ, ನರಕ.
ಹ್ಮ್.
ಬರೀ ನರಕ ಹೇಳ್ಬೇಡ, ಅಸುರ ಸೇರಿಸು.
ಅಸುರ ಸೇರಿಸಿ.
ನರಕಾಸುರ.
ಅಲ್ಲಿ ಹೇಳ್ತೇನೆ. ಮತ್ತೆ ನೀವು ನಿಮ್ಮ ಮಂತ್ರಿ.
ಅವನ ಮಂತ್ರಿ. ಹ್ಮ್.
ಮಂತ್ರಿ ಹೀಗೆ ಇರ್ತದ? ಮಂತ್ರಿ ಅಂತ ಹೇಳಿ.
ಮಂತ್ರಿಯೋ
ಯಾವುದು ಮಂತ್ರಿ? ಮಂತ್ರಿ ಮಂತ್ರಿ.
ಸರಿ ಹೇಳು.
ಸರಿ ಬರ್ತದೆ ನಾಲ್ಗೆ ಮೊದಲು.
ಮತ್ತೆ ಎಂತ
ಅವ ಸೇನಾಧಿಪತಿ. ಸೇನಾಧಿಪತಿ.
ಸೇನೆ?
ಹೋಗು ಹೋಗು, ನಿಮ್ಮ ಅಪ್ಪನಲ್ಲಿಗೆ ಹೋಗು.
ಹೋಗಿ ಯಾರಿಗ ಅಪ್ಪ?
ನಿನಗೆ ಕೆಲಸ ಇಲ್ಲ.
ನನ್ನ ಅಪ್ಪ ಯಾರು?
ನನ್ನ ನಿನ್ನ ಅಪ್ಪ ಅವನು ಸೂರಪ್ಪ.
ನನ್ನ ಅಪ್ಪ ಯಾರು? ಯಾರು? ಸೂರಪ್ಪ. ಯಾವಾಗ ಬದಲು ಮಾಡಿದ್ದು ಮಾರ್ರೆ ನೀವು? ಯಾರು ಸೂರಪ್ಪ? ಯಾರು?
ನಿನಗೆ ಅನ್ನ ಕೊಡುವವ
ದೇವೇಂದ್ರ.
ನಿನ್ನ ಅಪ್ಪ.
ನನ್ಗೆ ವಿಷಯವೇ ಗೊತ್ತಿರಲಿಲ್ಲ ಮಾರ್ರೆ. ಮೊದಲೇ ಆಗಿದ್ರೆ ನಾನು ಇಲ್ಲಿ ಯಾಕೆ ಕೂತ್ಕೊಳ್ಳಬೇಕು? ನನ್ನ ಅಪ್ಪ ಅಲ್ಲಿರುವಾಗ.
ಎಂತದ್ದು?
ನೀವು ನನ್ನ ಅಪ್ಪ ಅಂತ ಹೇಳಿದ್ದಲ್ಲ.
ನಿನ್ನ ಅಪ್ಪ ಅಂದರೆ ನಿನ್ನ ಅಮ್ಮನಿಗೆ ಗಂಡ ಅಂತ ಹೇಳಿದ್ದಲ್ಲ. ಅಪ್ಪಂದಿರು ಐದು ಬಗೆಯಿಂದ ಅಪ್ಪಂದಿರ.
ಅದಾಗ್ತದೆ.
ಜನ್ಮ ಕೊಟ್ಟವ, ವಿದ್ಯೆ ಕಲಿಸಿದವ, ಅನ್ನ ಕೊಟ್ಟವ, ಉದ್ಯೋಗ ಕೊಟ್ಟವ.
ಹೌದೌದು, ಹೌದು. ನಾನದು ಕಲ್ತಿದ್ದೇನೆ, ನೆನಪಿಗೆ ಬರುವುದಿಲ್ಲ ಅಷ್ಟೇ.
ಹಾ, ಹೋಗಿ ಹೇಳು.
ಈಗ ನಾನು ಹೋಗಿ ಅಲ್ಲಿ ನಿಮ್ಮ ವಿಷಯ ಎಲ್ಲ ಹೇಳಿದೆ. ನಿಮ್ಮವರೆಲ್ಲ ಮೊದಲು ಕೂಡ ಬಂದಿದ್ದಾರೆ.
ಹಾ
ನಮಗೆ ಪೆಟ್ಟು ಮಾಡಲಿಕ್ಕೆ ಕೂಡದೆ ಅಲ್ಲ, ಈ ದೇವತೆಗಳೆಲ್ಲ ನಿಮ್ಮಲ್ಲಿ ಸೋತು ಓಡುವುದು ಯಾಕೆ?
ಹಾ, ಯಾಕೆ ಯಾಕೆ
ಯಾಕೆ? ದೇವತೆಗಳಿಗೆ ಸಾಯ್ಲಿಕ್ಕೆ ಗೊತ್ತಿಲ್ಲ. ಈಗ ಸೋತ್ರೆ ಎಂತದ್ದಾಗ್ತದೆ?
ಎಂತದಾಗ್ತದೆ?
ನೀವು ಹಿಡಿದು ಬಡಿತೀರಿ. ಈಗ ನಿಮ್ಮವರಿಗೆ ಹಿಡಿದು ಬಡಿದ್ರೆ ಹೆಚ್ಚಂತ ಹೇಳಿದ್ರೆ ಎಂತ ಆಗ್ಬೋದು? ಸಾಯ್ಬೋದು. ಪೆಟ್ಟು ಅಲ್ಲ, ನಾ ಹೇಳಿ ವಿಷಯ ಹೇಳಿಕೊಳ್ಳೆ.
ಮಾರಿ ಅನಿಷ್ಟ ಸಂತಾನ.
ಆದ್ರೆ ಅದೇ ದೇವತೆಗಳು ಸಿಕ್ಕಿಬಿಟ್ರೆ ಎಂತ ಆಗ್ತದೆ? ಸಾಯ್ಲಿಕ್ಕೆ ಗೊತ್ತಿಲ್ಲಪ್ಪ, ಸಮಸ್ಯೆ ಅದು.
ನೋಡು, ಸುಖ ಎನ್ನುವುದು ಹಾಗೆ.
ಎಂತದು ಸುಖ?
ನಾವು ದಾನವರೆಲ್ಲ ಆಲೋಚಿಸುವುದು ಅಮರತ್ವ ಸಾಧಿಸಬೇಕು, ಅದಕ್ಕಾಗಿ ಲೋಕ ಅಮರರಾಗುವುದು.
ಹೌದೌದು, ಸಿಕ್ಕಿ ಬಿದ್ದರೆ
ಆದರೆ ದೇವತೆಗಳಿಗೆ ಅಮರತ್ವ ಸಿದ್ಧಿಸುವುದು ಬದುಕು ಅಸಹನೀಯವಾಗುತ್ತದೆ ಏನು?
ಇನ್ನೊಂದು ವಿಷಯ ಉಂಟು, ಇನ್ನೊಂದು ವಿಷಯ ಉಂಟು. ದೇವತೆಗಳು ಬಿಡುಮಣ್ಣರು, ಹೌದಾ? ಕಣ್ಣು ಮುಚ್ಚಲಿಕ್ಕೆ ಗೊತ್ತಿಲ್ಲಲ್ಲ, ನೀವು ಕಣ್ಣಿಗೆ ಬಂದು ಮುಟ್ಟಿದ್ರೆ ಎಂತ ಮಾಡುದು?
ನಿದ್ದೆ ಅಲ್ಲ, ಮಾರಿಗಳಿಗೆ ನಿದ್ದೆ ಯೋಗವೇ ಇಲ್ಲ. ಅಷ್ಟಕ್ಕೊಂದು ನಾವು ಸಮಾಧಾನ ಮಾಡಬೇಕು.
ಅದಕ್ಕೋಸ್ಕರ ನಾವು ನಿಮ್ಮನ್ನು ಬಿಡುವುದು. ಈಗ ನಾನು ಅಲ್ಲಿ ಹೋಗಿ ಹೇಳಿ ಬರ್ತೇನೆ, ಅಲ್ಲಿವರೆಗೆ ನೀವೆಂತ ಮಾಡ್ತೀರಿ?
ಹೇಳಿ ಅವನನ್ನು ಕಳುಹಿಸು.
ನೀವೆಂತ?
ಇಲ್ಲದಿದ್ದರೆ ನಮ್ಮ ನಿರೂಪವನ್ನು ಹಿಡಿದು ಅವ ಏನು ಉತ್ತರ ಕೊಡ್ತಾನೆ ಹೇಳು.
ನಾನು ಹೋಗಿ ಬರುವವರೆಗೆ ನೀವಿಲ್ಲಿ ಬಾಗಿಲು ಕಾಯ್ಕೊಳ್ಳಿ.
ವಿಶ್ರಾಂತಿ ಮಾಡಿದ್ದೇವೆ.